I love the chase and the hunt, and I set the pace when I'm running. I always take what I want and I always give it 100. Don't need a bank, no, I'm funded. Play the game like it's nothing. I'm always thankful for something. Don't take for granted, stay humble. Now wake up! It's time to look at the enemy. Look in the mirror if he is no friend to me. It's not working out, maybe it's the chemistry. It's time to break up so I can make a better me. Better believe in your mind, cause it's everything. You can mold, shape, find almost anything. All it takes is some time and some clarity to find your identity. It's mind over everything. And when I feel like this, I'm immortal. When I feel like this, I'm immortal. When I feel like this, I'm immortal.
Hello, hi friends, welcome back to our YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಇದು ಡಾಮಿನಾರ್ ಬಿಟ್ಬಿಟ್ಟು ಯಾವುದೋ ಮೊಪೆಡ್ ಗಾಡಿ ಎತ್ಕೊಂಡು ಹೋಯ್ತಾವನೆ ಅಂತ ಅಂದ್ಕೋಬೇಡಿ. ಸೊ ಆ್ಯಕ್ಚುಲಿ ನನ್ನ ಗಾಡಿ ಮನೇಲೇ ಇದೆ. ಸೊ ಕೆಲ್ಸಕ್ಕೆ ಬಂದಿದ್ದೆ, ಬೇರೆ ಕೆಲಸದ ಮೇಲೆ ಆಚೆ ಬಂದಿದ್ದೆ. ಸೊ ನನ್ನ ಗಾಡಿ ಎತ್ಕೊಂಡು ಓಡಾಡೋದು ಅಷ್ಟು ಸರಿ ಅನಿಸಲ್ಲ ನನಗೆ ಬೇರೆ ಕೆಲಸಗಳಿಗೆ, ಯಾಕೆಂದರೆ ಪೆಟ್ರೋಲ್ ನೀರು ಕುಡ್ದಂಗೆ ಕುಡಿಯುತ್ತೆ, ಅದು ಮೈಲೇಜ್ ಸಿಗಲ್ಲ. ಸೊ ಮತ್ತು ಅದು ಅಲ್ಲದೆ ಮೆಟೀರಿಯಲ್ಸ್ ಏನಾದ್ರು ಹಾಕ್ಕೊಂಡು ಹೋಗೋದಿತ್ತು ಅಂದರೆ ಸೊ ಸೆಟ್ ಆಗಲ್ಲ ಅದರಲ್ಲಿ. ಸೊ ಅದಕ್ಕೋಸ್ಕರ ಆ ಗಾಡಿ ಮರ್ಯಾದೆ ತೆಗೆಯೋದು ಬೇಡ ಅಂದ್ಬಿಟ್ಟು ಫ್ರೆಂಡ್ದು, ಕೊಲೀಗ್ದು, ಸೊ ಅವ್ನ ಗಾಡಿ ತೊಗೊಂಡು ಓಡಾಡ್ತಾ ಇದ್ದೀನಿ. ತಮ್ಲೈನ್ ನೋಡಿ ಆಲ್ರೆಡಿ ಅರ್ಥ ಮಾಡ್ಕೊಬಿಟ್ಟಿರ್ತೀರ ಎಲ್ಲಿದ್ದೀವಿ ಅನ್ನೋದನ್ನ. ಸೊ ಓಕೆ, ಬನ್ನಿ ಹೋಗಿ ನೋಡೋಣ. ನಿಮಗೆ ಆಲ್ರೆಡಿ ಸಿನಿಮ್ಯಾಟಿಕ್ ಶಾರ್ಟ್ಸಲ್ಲೇ ಗೊತ್ತಾಗಿರುತ್ತೆ ಯಾವ್ಯಾವ ಬೈಕ್ಗಳಿದ್ದಾವೆ ಅನ್ನೋದು. ಸೊ ನನ್ನ ಫೇವ್ರೇಟು ನಿಮಗೆ ಅಲ್ಲಿ ಹೋಗಿನೇ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ZX-10R ಒಂದು ಬಂದಿದೆ, ಅದಂತೂ ಫುಲ್ಲಿ ಕಾರ್ಬನ್ ಫೈಬರ್ ಬಾಡಿ, ಸಖತ್ತಾಗಿದೆ ಗಾಡಿ ಮಾತ್ರ. ಆ್ಯಕ್ಚುಲಿ ಫರಾನ್ ಅವರನ್ನು ನಾನು ಲಾಸ್ಟ್ ವೀಕೇ ಮೀಟ್ ಮಾಡಬೇಕಾಗಿತ್ತು, ಬಟ್ ಅವ್ರು ಹೇಳಿದ್ದೇನು ಅಂದರೆ ವೆಯ್ಟ್ ಮಾಡಿ, ZX-10R fully carbon fibre body ಇರೋದೇ ಬರ್ತಾಯಿದೆ ವೆಹಿಕಲ್ಲು, ಅದು ಬಂದಮೇಲೆ ಬರೋರಂತೆ ಅಂತಂದಿದ್ರು. ಸೊ ಅದು ಗಾಡಿ ಬಂದಿದೆ, ಅದನ್ನು ಕೂಡ ನೋಡೋಣ, ಏನು ಪ್ರೈಸು ಎಲ್ಲ ತಿಳ್ಕೊಳ್ಳೋಣ. ಸೊ ಬನ್ನಿ ಹೋಗಿ ಅವ್ರನ್ನ ಮೀಟ್ ಮಾಡೇ ಬಿಡೋಣ.
ಇಲ್ಲೇ ಇದೆ ನೋಡಿ, ನಮ್ಮ ರೈಟ್ ಸೈಡಲ್ಲಿದೆ ಇದೇ ಶೋರೂಮೆ. ಸುಮಾರು ತಿಂಗಳೇ ಆಗೋಯ್ತು ನಾನು ಇಲ್ಲಿಗೆ ಬಂದು, ಇವ್ರ ಶೋರೂಮಿಗೆ ಬಂದು. ಸೊ ಇವತ್ತೇ ಬರ್ತಾ ಇರೋದು. ಎಲ್ಲ ಆಲ್ರೆಡಿ ಸೂಪರ್ ಬ್ಲೇಡ್ ಕೂಡ ನಿಲ್ಲಿಸ್ಬಿಟ್ಟವ್ರೆ.
ಸೊ ಯತೀಶ್ ಅವರು ಇದ್ದಾರೆ, ಫರಾನ್ ಅವ್ರ ಫ್ರೆಂಡು. ಸೊ ಅವ್ರ ಕಡೆಯಿಂದ ಬೈಕ್ಗಳ ಡೀಟೇಲ್ಸ್ನ ತಿಳ್ಕೊಳ್ಳೋಣ. ಸೊ ಬನ್ನಿ ಸರ್.
ಹಾಯ್.
ಇವತ್ತು ತುಂಬ ಆಲ್ಮೋಸ್ಟ್ ಆಲ್ ನಾನು ನೋಡ್ದಂಗೆ ಫುಲ್ ಲೋಡೆಡ್ ಇದೆ, ಜಾಗನೇ ಇಲ್ಲ ಹೇಳಬೇಕು ಅಂದರೆ.
ಹೌದು. ಹಾ,
ಫುಲ್ಲು ಕವಾಸಕಿನೇ ಇರೋದು, ಫುಲ್ಲು ಫಿಲ್ ಆಗೋಗಿದೆ.
ಹೌದು.
ನನಗೆ ಇವತ್ತು ಹೌದು.
ಮತ್ತೆ ತುಂಬಾ ಒಳ್ಳೆ ಗಾಡಿಗಳಿದೆ,
ಸೊ ಯಾವ್ದ್ರ ಬಗ್ಗೆಯಿಂದ ಸ್ಟಾರ್ಟ್ ಮಾಡೋಣ?
ತುಂಬಾ ರೇರ್ ಗಾಡಿಗಳು. ಹಾ ಹಾ ಸೊ ಫಸ್ಟ್ ಇಲ್ಲದೇ ಸ್ಟಾರ್ಟ್ ಮಾಡೋಣ.
ಯಾವ ಗಾಡಿ ಫಸ್ಟ್ ಹೇಳ್ತೀರಾ? Okay,
So K1600 GTL BMW 6 cylinder,
6 cylinder bike ಇದು?
6 cylinder bike.
Okay okay
So 1600 cc, 160 horse power.
Okay.
So ಇದೊಂಥರ ಲಕ್ಸುರಿ ಕಾರ್, ಕಾರ್ ಈಕ್ವಲೆಂಟ್ ಇದ್ದಂಗೆ.
Car ಇದ್ದಂಗೆ.
ಹೌದು. ಸೊ ಟೂರಿಂಗ್ಗೆ with speakers, cruise control, reverse gear ಎಲ್ಲ ಬರುತ್ತೆ.
ಓ okay.
ತುಂಬಾ ಚೆನ್ನಾಗಿದೆ ಗಾಡಿ.
ಸೊ ಆಲ್ಮೋಸ್ಟ್ ಹೆವಿ ವೇಟ್ ಇರೋದ್ರಿಂದ ರಿವರ್ಸ್ ಗೇರ್ ಕೂಡ ಇದ್ರಲ್ಲಿ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ
ಹೌದು ಹೌದು.
BMW ಅವರು.
ರಾಕೆಟ್ ಇದೆ.
ಇದೊಂಥರ ಫೇಮಸ್.
ಹಾ, ಫೇಮಸ್ ಬಿಗ್ಗೆಸ್ಟ್ ಇಂಜಿನ್ ಅನ್ನೋ production motorcycle, 2500 cc.
ಇದು ಯಾವ ಇಯರ್ದಿದು? ಯಾವ ಮಾಡಲು?
23 ನವರು,
23 model.
23 model ಇದು.
ಓಕೆ ಓಕೆ
ಬರೀ 3000 ಓಡಿದೆ. ಇದು ತುಂಬಾನೇ ರೇರ್ ಗಾಡಿ. ದೊಡ್ಡದಾಗಿ ಅನ್ಸ್ಬೋದು, ಬಟ್ ಓಡ್ಸಕ್ ತುಂಬಾ ಚೆನ್ನಾಗಿರುತ್ತೆ.
okay.
Torque, highest torque 220 newton meters. ಎಷ್ಟೊಂದು ಕಾರ್ಗಳಲ್ಲೂ ಅಷ್ಟು ಟಾರ್ಕ್ ಇರಲ್ಲ.
Super. ಹೌದು, ಬರಲ್ಲ.
ಸೊ ಬಿಟ್ರೆ ಟೈಗರ್ 1200 ಒಂಥರ ಓಜಿ ಟೈಗರ್ ಅಂತಾನೆ ಹೇಳ್ಬೋದು. 2014 ಮಾಡಲ್ ಇದು.
2014 ಮಾಡಲ್.
ಹಾ, 2014, 1200 cc, ಇದು ಶಾಫ್ಟ್ ಡ್ರಿವನ್.
Okay ಓಕೆ.
ಸೊ
ಇದು ಎಷ್ಟು ಕಿಲೋಮೀಟರ್ ಇದೆ?
ಟೂರಿಂಗ್ ತುಂಬಾನೇ ಚೆನ್ನಾಗಿರುತ್ತೆ. ಇದು just under 60,000 kilometers.
Okay.
ಟೂರಿಂಗ್ಗೆ ನೀವು ಆರಾಮಾಗಿ ಯೂಸ್ ಮಾಡ್ಬೋದು.
ಇದು ಫುಲ್ಲಿ ಲೋಡೆಡ್ ಅಲ್ಲ?
ಫುಲ್ಲಿ ಲೋಡೆಡ್, ಆಲ್ಮೋಸ್ಟ್ ಎಲ್ಲ ಆಕ್ಸೆಸರೀಸ್ ಇದೆ.
ಓಕೆ.
ಫಾಗ್ ಲ್ಯಾಂಪ್ಸ್, ಕ್ರ್ಯಾಶ್ ಗಾರ್ಡ್ಸ್ ಇದೆ, ಆರೋ ಎಕ್ಸಾಸ್ಟ್ ಇದೆ, pannier mounts, top rack, bog busters ಇದೆ.
ಓ.
ಆಮೇಲೆ ದೊಡ್ಡ ವಿಂಡ್ ಸ್ಕ್ರೀನ್ ಇದೆ, ಹೆಡ್ಲೈಟ್ ಪ್ರೊಟೆಕ್ಟರ್, ಆಲ್ಮೋಸ್ಟ್ ಎಲ್ಲ ಇದೆ.
ನೆಕ್ಸ್ಟು?
ನೆಕ್ಸ್ಟ್ ಇದೊಂಥರ ಒನ್ ಆಫ್ ಅಂತಾನೆ ಹೇಳ್ಬೋದು, ಫುಲ್ ಕಾರ್ಬನ್ 10R.
ಬಟ್
So 23, ಹೌದು.
ನೋಡಿದಾಗೆ ಒಂಥರ ಫುಲ್ಲು ಡಿಫ್ರೆಂಟಾಗಿ ಕಾಣುತ್ತೆ.
ಸೊ ಕಂಪ್ಲೀಟ್ ಬಾಡಿ ಬಿಲ್ಡ್ ಮಾಡಿದ್ದಾರೆ.
ಇದು ಕಂಪ್ಲೀಟ್ ಬಾಡಿ ಹೊಸದಾಗಿ ಮಾಡಿಸಿರೋದಲ್ಲ ಇದು?
ಹಾ, ಪ್ಯಾನಲ್ಸ್ ಫುಲ್ ಚೇಂಜ್ ಮಾಡಿದ್ದಾರೆ.
Okay okay okay.
So 23 model ಇದು. ಇದ್ರ ಜೊತೆಗೆ ಯುನೀಕ್ ಆರೋ ಎಕ್ಸಾಸ್ಟ್ ಇದೆ.
ಓ.
ಬ್ರೇಕ್ ಲೈನ್ಸ್ ಚೇಂಜ್ ಮಾಡಿದ್ದಾರೆ. ಆಲ್ಮೋಸ್ಟ್ ಸೀಟ್ ಕೌಲು, ಟೈಲ್ ಕೂಡ ಕಾರ್ಬನ್ ಫೈಬರ್.
ಓ.
23 ಮಾಡಲ್, ಬರೀ 9,000 ಕಿಲೋಮೀಟರ್ಸ್ ಓಡಿದೆ.
9,000 ಕಿಲೋಮೀಟರ್ಸ್.
ಹಾ.
ಇದು ನೆಕ್ಸ್ಟ್ ಬ್ರೋ?
ನೆಕ್ಸ್ಟ್ ಇದು same generation 10R, 22 model ಅದು.
ಓ.
ಇದು 14,000 ಓಡಿದೆ. ಅದು ನಿಮಗೆ ಒಂದು 10R, KA 10Rs compare ಮಾಡಿದ್ರೆ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಇದೆ. ಸೊ ಇದು 16.5 ಲ್ಯಾಕ್ಸಿಗೆ ಸಿಗುತ್ತೆ.
ಓಕೆ ಓಕೆ. 16.5.
ಹಾಂ,
ಓಕೆ, ಇದು ಏನು ಪ್ರೈಸ್ ಇದೆ ಬ್ರೋ?
ಇದು 22.5, carbon 10R 22.5.
22.5. Okay. ಇದು ರಾಕೆಟ್ ಏನು ಪ್ರೈಸ್ ಇದೆ ಅಂತ ಹೇಳಿದ್ರಿ?
ರಾಕೆಟ್ ಬಂದು 21 lakhs, 21.
21 lakh.
ಅದು ಬಿಟ್ಟರೆ ಇನ್ನೊಂದು ರೇರ್ ಬೈಕ್ ZX 6R. ನಿಮಗೆ ಯೂಸ್ ಮಾರ್ಕೆಟಲ್ಲಿ ಸಿಗೋದು ತುಂಬಾನೇ ಕಷ್ಟ.
ಇದು ಹೇಳ್ಬೇಕು ಅಂದರೆ ಈ ಕಲರು, ಪರ್ಟಿಕ್ಯುಲರ್ ಕಲರ್ ನನಗೆ ಇದು ತುಂಬ ಫೇವ್ರೇಟ್ ಕಲರ್ ಇದು. ZX 6R ಅಲ್ಲಿ ಸಖತ್ ಇಷ್ಟ ನನಗೆ ಈ ಕಲರು.
ಹೌದು.
ಇದು ಏನು ಪ್ರೈಸ್ ಇದೆ ಬ್ರೋ?
ಇದು 12.8 lakhs.
12.8 lakhs.
ಹಾಂ, 24 model, 12,000 kilometers ಓಡಿದೆ.
24 model. Okay.
Single owner, full body PPF ಇದೆ, ಆರೋ ಡಿ cat, ಹಾಂ, Exhaust ಇದೆ.
Exhaust, D cat exhaust.
ಜೊತೆಗೆ normal accessories, frame sliders, fork sliders, swing arm spools ಎಲ್ಲ ಇದೆ.
Okay. Next bro?
Next ಬಂದೇ ರಿಲಯಬಲ್ ಬೈಕ್ ನಿಂಜಾ 650.
ಓಕೆ.
ಇದು ಬಂದು 2021 model, 20,000 ಓಡಿದೆ, ಸಿಂಗಲ್ ಓನರ್.
Single
ಇದು ನಿಮಗೆ 6.8 ಲ್ಯಾಕ್ಸಿಗಿದೆ, 6.7 ಲ್ಯಾಕ್ಸಿಗಿದೆ.
6.8, 6.7. ಇದು ಟ್ವಿನ್ ಸಿಲಿಂಡರ್ ಅಲ್ಲ?
Twin cylinder,
twin cylinder. ಇದು ಬಂದು 4 cylinder.
4 cylinder, ZX 6R 4 cylinder.
Okay okay.
ಅದು ಬ್ರೋ ಲಾಸ್ಟ್ ಒನ್?
ಲಾಸ್ಟ್ ಬಂದು S1000R, 2018 model, Asymmetry headlights.
Okay. ಹಾಂ ಹಾಂ
ಅದರಲ್ಲೂ 160 horse power, almost S1000RR ಇಂಜಿನೇ, ಬಟ್ ನೇಕೆಡ್ ವರ್ಷನ್ಗೆ ಸ್ಲೈಟ್ಲಿ ಡಿಟ್ಯೂನ್ಡ್ ಅಷ್ಟೇ.
ಹಾಂ
ಸೊ ಅದು ನಿಮಗೆ 12.5 ಲ್ಯಾಕ್ಸಲ್ಲಿದೆ.
ಓಕೆ ಓಕೆ
ಅದ್ರ ಜೊತೆಗೆ HP4 ಲಿವರಿನೂ ಹಾಕ್ಸಿದ್ದಾರೆ, ರ್ಯಾಪ್ ಮಾಡಿದ್ದಾರೆ.
ಓಕೆ. ಹಾಂ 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 ಹಾಂ. ಇದು ಬ್ರೋ?
ಇದು 2017 10R.
Okay.
ಇದು ಬಂದು CBU unit, so completely imported built unit ಬರ್ತಿತ್ತು ಅವಾಗ.
ಹಾಂ ಹಾಂ ಹಾಂ.
ಇದು ಬಂದು ನಿಮ್ಗೆ 12.5 lakhs ಇದು.
12.5.
ಹಾಂ, ಇದು 17,000 ಓಡಿದೆ, Second owner.
ಓಕೆ. ಇನ್ನೊಂದು ZX6R ಇದೆ.
ಹಾಂ, ಇದೂ 25 ಮಾಡಲ್ ಇದು.
ಓಕೆ.
ಬರೀ 3,000, just under 3,000 ಓಡಿದೆ. ಇದು ಆಲ್ರೆಡಿ ಬುಕ್ ಆಗೋಗಿದೆ.
ಬಟ್ ಬುಕ್ ಆಗೋಗಿದೆ.
ಹಾಂ.
ಓಕೆ. ಸೇಮ್ ಹೆಡ್ಲೈಟ್ ಇವಾಗ 26 ಮಾಡಲ್ಗೆ ಇದು ಮಾಡಿದಾರಲ್ವಾ, ಹೆಡ್ಲೈಟ್ ಡಿಸೈನು ಸೇಮ್ ಇದೆ ಡಿಸೈನು.
ಹಾಂ, ಸೇಮ್ ಪೇಂಟ್ ಸ್ಕೀಮ್ಸ್ ಬೇರೆ ಬಿಟ್ಟಿದೆ ಇದರಲ್ಲಿ.
ಹೌದು. ಇದು ಬ್ರೋ?
ಅದು ಬಿಟ್ಟರೆ ಎಸಿಮೆಟ್ರಿ S1000RR.
Okay.
ಇದು 18 ಮಾಡಲ್.
2018 ಮಾಡಲ್.
ಹಾಂ, 23,000 ಓಡಿದೆ.
ಓಕೆ.
ಇದು ನಿಮಗೆ 16.5 ಲ್ಯಾಕ್ಸಿಗಿದೆ.
16.5. ಏನ ಇದೆರಡು ಬ್ರೋ?
ಇದು one of the best sports touring bikes, S1000XR. So ಇದು 2021 ಮಾಡಲ್, ಬರೀ 15,000 ಓಡಿದೆ, single owner, well maintain, stock ಕಂಡೀಷನಲ್ಲಿದೆ, ಯಾವುದೇ ಥರ ಇದಿಲ್ಲ, ಟ್ಯೂನ್ ಇಲ್ಲ.
ಓಕೆ ಓಕೆ. ಇದು ಏನು ಪ್ರೈಸ್ ಇದೆ ಬ್ರೋ?
ಇದು 1875, 18 lakh 75.
1870 75. Next Ducati Multistrada.
Next Ducati Multi 1200.
Okay.
So ಅದು 16 ಮಾಡಲ್, ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿದೆ, ಬರೀ 8.5 ಲ್ಯಾಕ್ಸಿಗಿದೆ ಅದು.
ಓಕೆ. 8.5 lakhs.
8.5, 1200.
ಎಷ್ಟು CC ಅದು? 1200. ಎಷ್ಟು ಕಿಲೋಮೀಟರ್ ಓಡಿದೆ?
36,000 ಓಡಿದೆ.
ಓಕೆ
30,000ಲ್ಲಿ ಡೆಸ್ಮೋ ಸರ್ವಿಸು ಆಗಿದೆ. ಸೊ ನಿಮ್ಗೆ ಯಾವುದೇ ಥರ ಖರ್ಚು ಬರಲ್ಲ.
ಓಕೆ ಓಕೆ. ಹೌದು.
ರೋಸು ಫೋರ್ ಟೈರ್ಸು ಹಾಕ್ಸಿದ್ದಾರೆ.
ಓಕೆ ಓಕೆ.
ಇದೊಂಥರ ಪೈಕ್ಸ್ ಪೀಕ್ ಲಿವ್ರಿ, ಅದು ರ್ಯಾಪ್ ಮಾಡಿಸಿದ್ದಾರೆ.
ಹಾಂ, ರ್ಯಾಪಿಂಗ್ ಚೆನ್ನಾಗಿದೆ ಅದರದ್ದು.
ಹಾಂ, ಅದು ಬಿಟ್ಟರೆ Brutal machines S1000RR M Sport ಎರಡಿದೆ.
ನೆಕ್ಸ್ಟು BMW.
ಸೊ ಒಂದು 20.5 ಲ್ಯಾಕ್ಸಲ್ಲಿದೆ, ಇನ್ನೊಂದು 21.2 lakhs.
Okay. ಹಾಂ, ಓಕೆ. ಇದು ಯಾವ ಮಾಡಲ್ ಇದು?
ಎರಡು 21 ಮಾಡಲ್ಸ್.
ಎರಡು 21 ಮಾಡಲ್ಲೇ.
ಹಾಂ, M Sport, carbon wheels.
Okay
So ಎರಡಲ್ಲೂ ಆಲ್ಮೋಸ್ಟ್ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇದೆ. ಒಂದ್ರಲ್ಲಿ ಆ್ಯರೋ ಇದೆ, ಒಂದ್ರಲ್ಲಿ ಆಕ್ರಾ ಇದೆ. ಇದರಲ್ಲಿ stock end can ಇದೆ, but headers full system ಇದೆ.
okay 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 ಓಕೆ.
ಈ ಪರ್ಟಿಕ್ಯುಲರ್ ಬೈಕಲ್ಲಿ ಇನ್ನ ಡ್ಯಾಶ್ ಕ್ಯಾಮ್ ಇದೆ, ವಿಂಗ್ಸ್ ಹಾಕ್ಸಿದ್ದಾರೆ, Buick frame sliders, fork sliders ಎಲ್ಲ ಇದೆ.
ಹಾಂ ಹಾಂ ಡ್ಯಾಶ್ ಕ್ಯಾಮ್ ಇವರೇ ಹಾಕಿಸ್ಬಿಟ್ಟಿದ್ದಾರೆ.
ಹಾಂ,
ಓಕೆ, ಇದು ಎಷ್ಟು ಹೇಳಿದ್ ನೀವು?
20.5.
20.5. ಇದು ಬ್ರೋ?
ಅದು 21.2.
ಹಾಂ,
ಅದ್ರಲ್ಲಿ ನಿಮಗೆ PPF ಇದೆ, frame sliders, full system Arrow ಇದೆ.
ಓಕೆ. ಬಟ್ ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನಾದ್ರು?
ರೋಸೋ. ಬೈಕ್ ವೈಸ್ ಏನಿಲ್ಲ, ಐಡೆಂಟಿಕಲ್ ಬೈಕ್ಸೇ, ಬಟ್ ಆಕ್ಸೆಸರೀಸ್ ಡಿಫರೆಂಟ್ ಇದೆ ಅಷ್ಟೇ.
ಓಕೆ, ಡಿಫ್ರೆನ್ಸ್ ಇದೆ. ಓಕೆ, ಇದು 20.5, ಅದು 21.2.
21.2. ಹಾಂ,
ಇದಕ್ಕೂ ಅದಕ್ಕೂ ಆಲ್ಮೋಸ್ಟ್ 70-80 thousand difference.
ಹೌದು.
ಓಕೆ ಬ್ರೋ, ಇದು?
ಇದು C77765R,
okay.
21 model ಇದು, ಜಸ್ಟ್ ಅಂಡರ್ 30,000 ಓಡಿದೆ.
ಓ,
ಇದು ಬರೀ 8.3 ಲ್ಯಾಕ್ಸಿಗಿದೆ.
8.3 lakhs.
ಹಾಂ, 765, 765R version.
ಇದು ಎಷ್ಟು CC ಇದು? 765.
So ನಿಮಗೆ ಫುಲ್ಲಿ ಅಡ್ಜಸ್ಟಬಲ್ ಮೋನೋ Suspension ಬರುತ್ತೆ, Monoshock fully adjustable, quick shift standard ಬರುತ್ತೆ.
Okay, shock absorbers. Okay. ಓ, ಹಾಂ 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 ಹಾಂ
ಸೊ ಓಡ್ಸೋಕೆ ತುಂಬಾನೇ ಚೆನ್ನಾಗಿರುತ್ತೆ.
Comfort ride.
ಹಾ, ಕಂಫರ್ಟ್.
ಸೊ ಮಿರರ್ ಎಲ್ಲ ಚೇಂಜ್ ಮಾಡಿದ್ದಾರೆ ಇದರಲ್ಲಿ.
ಹಾ, ಮಿರರ್ ಚೇಂಜ್ ಮಾಡಿದ್ದಾರೆ.
ಓಕೆ
ನಾರ್ಮಲ್ ಪ್ರೊಟೆಕ್ಷನ್ಸ್ ಇದೆ, ಫ್ರೇಮ್ ಸ್ಲೈಡರ್ ಇದೆ, ಫೋರ್ಕ್ ಸ್ಲೈಡರ್ಸ್ ಇದೆ.
ಓಕೆ,
ಇದೊಂಥರ ವರ್ಸಟೈಲ್, ನೀವೆಲ್ಲ ಮಾಡ್ಬೋದು, ಟೂರಿಂಗ್ ಮಾಡ್ಬೋದು, ಟ್ರ್ಯಾಕ್ ಯೂಸು ಮಾಡ್ಬೋದು.
ಹೌದು, ಟೂರಿಂಗ್ ಚೆನ್ನಾಗಿರುತ್ತೆ.
ಬ್ರದರ್ ಇದ್ದಂಗೆ S1000 XRಗೆ ಇದು F900 XR, 900 cc twin cylinder ಇದು.
Okay okay, 900 XR. Okay, twin cylinder.
ಹಾ, ಇದು 11.25, 2020 model,
Okay, ಇದು ಏನು ಪ್ರೈಸ್ ಇದೆ ಬ್ರೋ? 11.25. Okay okay
11,000 kilometers ಓಡಿದೆ.
ಓಕೆ
ಆಲ್ಮೋಸ್ಟ್ ಎಲ್ಲ ಆಕ್ಸೆಸರೀಸ್ ಇದೆ. EV fly screen ಇದೆ, ಬಾಗ್ ಬಸ್ಟರ್ಸ್ ಇದೆ, ಫ್ರೇಮ್ ಸ್ಲೈಡರ್ಸ್ ಇದೆ, ಇಂಜಿನ್ ಗಾರ್ಡ್ ಜೊತೆ ಫ್ರೇಮ್ ಸ್ಲೈಡರ್ಸ್ ಇದೆ.
ಓಕೆ. ಓ ಓಕೆ,
ಸೊ ಟಾಪ್ ರ್ಯಾಕ್ ಇದೆ.
ಇದು ಏನಿದೆ ಬ್ರೋ ಪ್ರೈಸು?
ಇದು 11.25.
11.25.
ಹಾ,
ಓಕೆ ಬ್ರೋ, ಇದು ಅಪ್ರಿಲಾ?
ಇದು RSV 4 1100 factory, 1100 cc, almost 230 horse power tune ಜೊತೆಗೆ ಆರೋ ಪಿಸ್ತಾ GP exhaust ಇದೆ.
ಓ, ಆರೋಪಿಸ್ಟಾ.
ಹಾ, ಗ್ಯಾಬ್ರೋ ಟ್ಯೂನ್ ಇದೆ.
ಓಕೆ,
ಸೊ ಸಖತ್ ಬ್ರೂಟಲ್ ಮಷಿನ್ ಇದು. ಅದು ಬ್ರೂಟಲ್ ಜೊತೆಗೆ ತುಂಬಾನೇ ರೇರ್ ಗಾಡಿ ಬರೀ.
ಹೌದು. ಬಟ್ ಈ ಡಿಸೈನು ತುಂಬಾ ಸೂಪರ್ ಆಗಿ ಕೊಟ್ಟಿದ್ದಾನೆ ಇದು.
ಹೌದು ಹೌದು.
ವಿನ್ ಏರ್ ಬ್ಲಾಸ್ಟ್ ಆಗೋದಕ್ಕೆ ಸೂಪರ್ ಆಗಿ ಇದಾಗುತ್ತೆ, ಎಕ್ಸಿಟ್ ಆಗ್ಬಿಡುತ್ತೆ.
ಹಾ, ಅದು ಸೀಟ್ ಕೌಲ್ ಸೀಟು ಬರುತ್ತೆ.
ಓಕೆ, ಇದು ಫುಲ್ ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ಸ್ ಅಲ್ಲ?
ಹಾ, Semi active suspension,
okay, mobile holder ಇಲ್ಲೇ ಕೊಟ್ಬಿಟ್ಟಿದ್ದಾರೆ, ಹಾಕ್ಸಿದ್ದಾರೆ.
ತುಂಬಾನೇ ಚೆನ್ನಾಗಿದೆ. ಹಾ, ಇದು ಹಾಕ್ಸಿರೋದು ಪಿಕ್ ಡಿಸೈನ್ ಮೊಬೈಲ್ ಹೋಲ್ಡರ್ ಇದೆ.
Okay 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 okay
Street Triple S 2018 model ಇದು.
okay
KAಗೆ NOCನೂ ಇದೆ, KA transfer ಮಾಡಿ ಕೊಡ್ತಾರೆ. ಸದ್ಯಕ್ಕೆ HR registered ಇದೆ.
okay okay okay. ಇದೇನು ಪ್ರೈಸ್ ಇದೆ ಬ್ರೋ?
ಇದು 7.5 lakhs.
7.5.
ಹಾ, 765.
ಎಷ್ಟು CC ಇದು? 765.
ಅದು ಬಿಟ್ರೆ OG Ninja 650, 2012 model ಇದು.
ಇದು ಬ್ರೋ? ಇದು ಓಕೆ.
42,000 ಓಡಿದೆ, ಸೆಕೆಂಡ್ ಓನರ್. ಇದು 2.7 ಲ್ಯಾಕ್ಸ್ ಇದೆ.
2.7 lakhs. Okay.
So 650 cc twin cylinder.
ಓ.
ಅದು ಬಿಟ್ಟರೆ 2019 Z900.
Z900.
ಹಾಂ, ಇದು AP registered.
Okay.
ಇದು ನಿಮಗೆ 7.3 ಲ್ಯಾಕ್ಸಿಗಿದೆ.
7.3.
ಹಾಂ, 17,000 ಓಡಿದೆ.
Okay okay okay. ಇದು ಬ್ರೋ?
ಇನ್ನು ಮಿಕ್ಕಿದ್ದು ಸ್ಪೀಡ್ ಟ್ವಿನ್ಸ್ ಎರಡು ಸೇಲ್ ಆಗೋಗಿದೆ.
Okay okay okay.
ಅದು ಬಿಟ್ಟರೆ ಟೈಗರ್ 800. ಇದು ತುಂಬಾನೇ famous touring plus adventure bike.
Tiger 800.
So 800 XCX ಇದು.
ಇದು ಏನಿದೆ ಬ್ರೋ ಪ್ರೈಸು?
ಇದು 9.5.
9.5.
ಹಾಂ, ತುಂಬಾನೇ ಒಳ್ಳೆ ಆಕ್ಸೆಸರೀಸ್ ಇದೆ, ಬಾಹಾ ಲೈಟ್ಸ್ ಇದೆ, ಕ್ರ್ಯಾಶ್ ಗಾರ್ಡ್ ಇದೆ, ಇಂಜಿನ್ ಗಾರ್ಡ್ ಇದೆ, ಫೋರ್ಕ್ ಸ್ಲೈಡರ್ಸ್, ನಿಮಗೆ ಆರೋ ಎಕ್ಸಾಸ್ಟ್ ಇದೆ, ಪ್ಯಾನಿಯರ್ಸ್ ಕೂಡ ಇದೆ ಇದರಲ್ಲಿ.
ಓಕೆ. ಓಕೆ. ಓ. ಪ್ಯಾನಿಯರ್ ಬಾಕ್ಸ್ ಕೂಡ ಆಲ್ರೆಡಿ ಫಿಟ್ಟಿಂಗ್ ಆಗೋಗಿದೆ.
ಪ್ಯಾನಿಯರ್ಸ್ ಇದೆ, ಟಾಪ್ ಬಾಕ್ಸ್ ಇದೆ, ಟಾಪ್ ರ್ಯಾಕ್ ಇದೆ. ಸೊ SW ಮೋಟೆಕ್ ನಕ್ಕಲ್ ಗಾರ್ಡ್ಸ್ ಇದೆ, ಮಿರರ್ಸ್ ಇದೆ.
ಓ.
ಸೊ
ಮಿರರ್ ಎಲ್ಲ ಇದು ಬಂದು ಇದ್ರದಲ್ವಾ ಇದು? ಔಟ್ ಆಫ್ ಇದ್ರ market, after market mirror.
After market, ಹೌದು.
ಓಕೆ. ಇದು ಬ್ರೋ Z900?
ಬಿಟ್ರೆ Z900, ಇದು ತುಂಬಾನೇ ಕ್ಲೀನ್ ಬೈಕ್, TN registered, ಬರೀ 10,000 ಓಡಿದೆ, ಸಿಂಗಲ್ ಓನರ್.
ಓಕೆ.
ಇದು ನಿಮಗೆ 8 ಲ್ಯಾಕ್ಸ್ ಅಲ್ಲಿ ಇದೆ.
8 lakhs.
ಹಾ.
ಇದು ಬ್ರೋ?
ಇದು one of the most loaded Z900, 2019 model.
Okay.
ಇದರಲ್ಲಿ ಬಾಜಾಜ್ ಸ್ಟೇಜ್ 1 ಟ್ಯೂನ್ ಇದೆ with traction control and quick shifter.
oh. Okay okay okay.
So Z900 ಅಲ್ಲಿ ನಾರ್ಮಲ್ ಆಗಿ ಕ್ವಿಕ್ ಶಿಫ್ಟರ್ ನೀವು ನೋಡಲ್ಲ. ಸೊ ಇದರಲ್ಲಿದೆ.
ಹೌದು, ಸಿಗಲ್ಲ.
ಹಾ.
ಸ್ಟ್ಯಾಂಡರ್ಡ್ ಬಂದ್ಬಿಡುತ್ತೆ ಅದರಲ್ಲಿ.
ಸ್ಟ್ಯಾಂಡರ್ಡ್ ಬಂದಿದೆ, ಅಂದ್ರೆ ಹಾಕ್ಸಿದ್ದಾರೆ ಬಾಜಾಜ್ ಕಂಪನಿಯಿಂದ.
ಓಕೆ.
ಫ್ರೇಮ್ ಸ್ಲೈಡರ್ಸ್ ಇದೆ, ಇಂಜಿನ್ ಗಾರ್ಡ್ GB racing ಇದೆ.
Okay okay.
So pure wind screen.
ಇದು ಏನು ಪ್ರೈಸ್ ಬ್ರೋ?
ಇದು 8.5 lakhs.
8.5 lakhs. ಇದು KA registration, ಈಸಿಯಾಗಿ ಇದು ಮಾಡ್ಬಿಡ್ಬೋದು, ತಗೊಂಡ್ಬಿಡ್ಬೋದು.
ಹೌದು. ಹೌದು.
ಇದು ಬ್ರೋ 1000?
ನೆಕ್ಸ್ಟ್ ಹಾ, ಇದು ತುಂಬಾನೇ ರೇರ್ ಗಾಡಿ ಸದ್ಯಕ್ಕೆ.
Kawasaki 1000. ಹೌದು, ಇದೆಲ್ಲೂ ಸಿಗೋದು ಇಲ್ಲ ಬಿಡಿ ಇವಾಗ.
ಹಾ, ಸೊ ಇದು 2017 ಮಾಡೆಲ್, 31,000 ಓಡಿದೆ, ಸಿಂಗಲ್ ಓನರ್.
ಓಕೆ. Okay okay.
ಇದು ನಿಮಗೆ 9.9 ಲ್ಯಾಕ್ಸಿಗಿದೆ.
9.9.
ಹಾ.
ಇದು ಯಾವ ಮಾಡಲ್ ಇದು?
17.
2017.
2017.
Okay, but colouring ತುಂಬಾ ಸಖತ್ತಾಗಿದೆ ರ್ಯಾಪ್ ಮಾಡಿಸಿರೋದು.
ತುಂಬಾನೇ ಕಾಂಪ್ಯಾಕ್ಟ್. ಹಾ, ರ್ಯಾಪ್ ಮಾಡಿಸಿದ್ದಾರೆ.
ಇದು ಬ್ಲ್ಯಾಕ್ ಅಂಡ್ ರೆಡ್ ಸೂಪರ್ ಆಗಿ ಕಾಣತ್ತೆ ಒಂಥರ.
ಹೌದು, ತುಂಬಾನೇ ಕಾಂಪ್ಯಾಕ್ಟ್ ಗಾಡಿ, ತುಂಬಾನೇ ಪವರ್ಫುಲ್. ಸ್ಟೇಜ್ 2 ಟ್ಯೂನ್ ಆಗಿದೆ.
ಓಕೆ.
Almost 280 kilometers top speed ಇದೆ ಇದರದ್ದು.
280?
280.
ಬಾಪ್ರೆ.
280 ನೇಕೆಡ್ ಬೈಕಲ್ಲಿ ಹೌದು.
ಸಿಗಲ್ಲ, ತುಂಬಾ ಕಷ್ಟ.
ಹೌದು.
ಇದು ಬ್ರೋ?
ಇದು TRK 502.
Okay.
6.7 ಲ್ಯಾಕ್ಸಿಗಿದೆ.
ಓ.
ಸಿಂಗಲ್ ಓನರ್, 24,000 ಓಡಿದೆ.
ಓಕೆ. ಇದು K registered?
K registered.
Price ಇದೆ ಬ್ರೋ?
ಇದು 5.7 lakhs.
5.7.
6.7, 5.7 lakhs.
5.7 lakhs. Okay.
ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಓಕೆ, ಸೊ ನಿಮಗೆ ಯಾವ ಬೈಕ್ ಇಷ್ಟ ಆಯಿತು ನನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ಸಖತ್ ಇಷ್ಟ ಆಗಿದ್ದು ಅಪ್ರಿಲಾ V4, ಸಖತ್ತಾಗಿದೆ ಗಾಡಿ. ಬಟ್ ಪ್ರೈಸು ಹಾಗೆ ಇದೆ. ನೋಡುವ ಯಾವ ಟೈಮಲ್ಲಿ ಯಾವಾಗ ಯಾವ ಗಾಡಿ ತೊಗೊಳ್ತೀವಿ ಅನ್ನೋದು ನಮಗೂ ಗೊತ್ತಿಲ್ಲ. ಎಲ್ಲ ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ. ನೋಡೋಣ ಹೆಂಗಿರುತ್ತೆ ಟೈಮು, ಯಾವಾಗ ನಾವು ಸೂಪರ್ ಬೈಕ್ ಇಳಿಸ್ತೀವಿ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಸೂಪರ್ ಬೈಕ್ ಅಂತೂ ಇಳಿಸೇ ಇಳಿಸ್ತೀವಿ. ಕಮೆಂಟ್ ಸೆಕ್ಷನ್ ನಿಮ್ಮದೇ, ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಬಟ್ ಬೇಡದಿರೋ ರೀತಿಯೆಲ್ಲ ಕಮೆಂಟ್ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಸೊ ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ. ಸೊ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಹಳೆ ವೀಡಿಯೋ ನೋಡ್ತಾಯಿರಿ, ಹೀಗೆ ಎಂಜಾಯ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಕೂಡ ಮಾಡ್ತಾಯಿರಿ. See you, tata, bye bye.